ಹರೇ ಕೃಷ್ಣ. ಅಕ್ಷರಾಧಿಕರಣ. ಈ ಅಧಿಕರಣದಲ್ಲಿ ಮೂರು ಸೂತ್ರಗಳಿರುತ್ತವೆ, 73, 74, 75. ಈ ಅಧಿಕರಣದಲ್ಲಿ ನಾಶರಹಿತ ಎಂಬ ಅರ್ಥವುಳ್ಳ ಉಭಯತ್ರ ಪ್ರಸಿದ್ಧ ಅಕ್ಷರ ಚಿತ್ಪ್ರಕೃತಿ ಲಕ್ಷ್ಮೀದೇವಿ ಮತ್ತು ವಿಷ್ಣು ಎಂಬ ಶಬ್ದವನ್ನು ಪರಬ್ರಹ್ಮನಾದ ವಿಷ್ಣುವಿನಲ್ಲಿ ಸಮನ್ವಯ ಮಾಡುತ್ತಾರೆ. ನಾವು ಈಗಾಗಲೇ ಮೊದಲ ಎರಡು ಸೂತ್ರಗಳನ್ನು 73, 74 ಸೂತ್ರಗಳನ್ನು ಅಧ್ಯಯನ ಮಾಡಿದ್ದೇವೆ. ಕೊನೆಯ ಸೂತ್ರ 75ನೇ ಸೂತ್ರದ ಅಧ್ಯಯನವನ್ನು ಮಾಡುವ. ಓಂ ಅನ್ಯಭಾವವಾವೃತ್ತೇಶ್ಚ. ಓಂ ಅನ್ಯಭಾವ ನಾಶವುಳ್ಳ ಪದಾರ್ಥಗಳಲ್ಲಿ ಸ್ವಾಭಾವಿಕವಾದ ಉಪಚಯಾಪಚಯ ಸ್ವಭಾವಗಳನ್ನು ಭಿನ್ನ ಭಾವಗಳನ್ನು ವ್ಯಾವೃತ್ತೇಶ್ಚ ವಿಷ್ಣುವಿನಲ್ಲಿ ನಿಷೇಧಿಸಿರುವುದರಿಂದಲೂ ಅಕ್ಷರನು ಪರಬ್ರಹ್ಮನೇ. ಅಕ್ಷರ ಶಬ್ದವಾಚ್ಯನು ಪರಬ್ರಹ್ಮ ವಿಷ್ಣುವೇ. ಏಕೆಂದರೆ ಬೇರೆ ವಸ್ತುಗಳಲ್ಲಿನ ಸ್ಥೂಲತ್ವ, ಅಣುತ್ವ, ಹ್ರಸ್ವತ್ವ, ದೀರ್ಘತ್ವ ಮುಂತಾದ ಧರ್ಮಗಳು ಅವನಲ್ಲಿ ಇಲ್ಲ. ನಾಶನೇ ಆಗೋದಿಲ್ಲ ಅವನು ಪರಮಾತ್ಮ, ಸಚ್ಚಿದಾನಂದ ರೂಪಿ ಪರಮಾತ್ಮ ಇದ್ದರಿಂದ ಆ ಒಂದು ಅಕ್ಷರ ಶಬ್ದವಾಚ್ಯ ಪರಬ್ರಹ್ಮ ವಿಷ್ಣುವಿನೇ ಆಗಿದ್ದಾನೆ. ಯಾಕಂದರೆ ಬೇರೆ ಬೇರೆ ಪದಾರ್ಥಗಳಲ್ಲಿ ಸ್ವಾಭಾವಿಕವಾದಂಥ ಇವು ಬೇರೆ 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 ಏನಪ್ಪ ಅಂದರೆ ಕಡಿಮೆ ಆಗೋದು, ಕುಗ್ಗೋದು, ಹಿಗ್ಗೋದು, ನಾಶ ಆಗೋದು ಇವೆಲ್ಲ ಇವೆ. ಪರಬ್ರಹ್ಮನಲ್ಲಿ ಹಾಗಿಲ್ಲ. ಅಸ್ಥೂಲ ಮನನು ಬೃಹದಾರಣ್ಯಕ 588. ಅವನು ಸ್ಥೂಲನಲ್ಲ, ಅವನು ಅಣುವಲ್ಲ ಇತ್ಯಾದಿನ ಸ್ಥೂಲಾಣ್ವಾದೀನಾಂ ಅನ್ಯವಸ್ತುವ ಸ್ವಭಾವಾನಾಂ ವ್ಯಾವೃತ್ತೇಶ್ಚ ಅಸ್ಥೂಲೋ ಅನಣುಃ ಅಮಧ್ಯಮೋ ಮಧ್ಯಮಃ ಅವ್ಯಾಪಕೋ ವ್ಯಾಪಕಃ ಯೋಸೌ ಹರಿಃ ಆದಿಃ ಅನಾದಿಃ ಅವಿಶ್ವೋ ವಿಶ್ವಃ ಸಗುಣೋ ನಿರ್ಗುಣಃ ಇತ್ಯಾದೇಹೇ ವಿಷ್ಣೋರೇವತೆ ಧರ್ಮಾಃ. ಇವೇ ಮೊದಲಾದ ವಾಕ್ಯಗಳಿಂದ ಇತರ ವಸ್ತುವಿನಲ್ಲಿರುವ ಸ್ಥೂಲತ್ವ, ಅಣುತ್ವ ಮುಂತಾದ ಧರ್ಮಗಳು ಅಕ್ಷರನಲ್ಲಿ ಇಲ್ಲವಾದದ್ದರಿಂದಲೂ ಅಕ್ಷರ ಶಬ್ದವಾಚ್ಯನು ಪರಬ್ರಹ್ಮ ವಿಷ್ಣುವೇ ಆಗಿದ್ದಾನೆ. ಹರಿಯ ಪ್ರಾಕೃತ ಸ್ಥೂಲನಲ್ಲ, ಪ್ರಾಕೃತ ಅಣುವಲ್ಲ, ಪ್ರಾಕೃತ ಮಧ್ಯಮ ಪರಿಮಾಣವುಳ್ಳವನೂ ಅಲ್ಲ, ಆದರೆ ಸ್ವಾಭಾವಿಕ ಮಧ್ಯಮಾದಿ ಪರಿಮಾಣವುಳ್ಳವ. ಅವನಿಗೆ ವ್ಯಾಪಕರಿಲ್ಲ, ಆದರೆ ಅವನು ಮಾತ್ರ ಎಲ್ಲ ದೇಶ ಕಾಲಗಳಲ್ಲಿ ಇರುವುದರಿಂದ ವ್ಯಾಪಕನಾಗಿದ್ದಾನೆ. ಆತನು ಎಲ್ಲದಕ್ಕೆ ಕಾರಣನು, ಆದರೆ ಅವನಿಗೆ ಮಾತ್ರ ಯಾರೂ ಕಾರಣರಿಲ್ಲ. ಇವನಿಗಿಂತ ಪೂರ್ಣರೂ ಇಲ್ಲವಾದುದರಿಂದ ಇವನು ಅವಿಶ್ವನು. ಸ್ವತಃ ಪೂರ್ಣನಾದುದರಿಂದ ವಿಶ್ವನು. ಅಪ್ರಾಕೃತ ಜ್ಞಾನಾನಂದಾದಿ ಗುಣಗುಣವುಳ್ಳವರಿಂದ ಸಗುಣ, ಪ್ರಾಕೃತ ಸತ್ವಾದಿ ಗುಣರಹಿತನಾದ್ದರಿಂದ ನಿರ್ಗುಣ. ನೋಡ್ರಿ, ಈ ಒಂದು ಲೌಕಿಕ ಪ್ರಾಕೃತ ಸತ್ವ ಇತ್ಯಾದಿ ಗುಣಗಳವಲ್ಲ, ಆ ಗುಣಗಳಿಲ್ಲ, ಆದ್ದರಿಂದ ನಿರ್ಗುಣ ಅನ್ಬೇಕು. ಗುಣನೇ ಇಲ್ಲ ಅಂತ ನಿರ್ಗುಣ ಅಲ್ಲ. ಆದರೆ ಜ್ಞಾನಾನಂದಾದಿ ಗುಣಗಳು ಅಲ್ಲ, ಅಲೌಕಿಕ ಗುಣಗಳವಲ್ಲ ಅವನ ಹತ್ರ, ನಾಶರಹಿತ ಗುಣ. ಆದ್ದರಿಂದ ಅವನೇನಪ್ಪ ಅಂದರೆ ಗುಣಪರಿಪೂರ್ಣನೇ, ಸಗುಣನೇ ಅವನು. ಕೆಲವರು ಭಾಳ ತಪ್ಪಾಗಿ ಇದನ್ನು ಚಿತ್ತರಿಸ್ತಾರೆ, ಪರಮಾತ್ಮನ ಗುಣನೇ ಇಲ್ಲ, ನಿರ್ಗುಣನೇ ಇದ್ದಾನೆ, ನಿರಾಕಾರ ಇದ್ದಾನೆ. ಹಾಗೆಲ್ಲದು. ನಿರಾಕಾರ ಅಂದರೆ ನೀವು ಪ್ರಾಕೃತ ಆಕಾರ ಇಲ್ಲ ಅವನಿಗೆ, ಅಪ್ರಾಕೃತ ಆಕಾರ ಇದೆ.
ಅರ್ಜುನನಿಗೆ ದಿವ್ಯ ಚಕ್ಷುಸ್ಸು ಕೊಟ್ಟು ತೋರಿಸಲಿಲ್ವ? ಅವನು ಪ್ರಾಕೃತ ಎಂಥ ಪ್ರಾಕೃತ ಕಣ್ಣಿಂದ ನೋಡಲಿಕ್ಕಾಗೋದಿಲ್ಲ ಅಂತ ದಿವ್ಯ ಚಕ್ಷುಸ್ಸನ್ನು ಕೊಟ್ಟು ಪರಮಾತ್ಮನ ಆಕಾರವನ್ನು ನೋಡಿದವನು. ತನ್ನ ಯಥಾಶಕ್ತಿ, ಅನಂತರೂಪಿ ಪರಮಾತ್ಮನ ಯಥಾಶಕ್ತಿ ನೋಡಿದವನು. ಪ್ರಾಕೃತ ಸತ್ವಾದಿ ಗುಣರಹಿತನಾಗಿದ್ದರಿಂದ, ಪ್ರಾಕೃತ ಸತ್ವಾದಿ ಗುಣರಹಿತನಾದ್ದರಿಂದ ನಿರ್ಗುಣನು. ಇವೇ ಮೊದಲಾದ ಪ್ರಮಾಣ ವಾಕ್ಯಗಳಿರುವುದರಿಂದ ಪ್ರಾಕೃತ ಗುಣಗಳಿಲ್ಲದ ಅಲೌಕಿಕ ಗುಣಾದಿಗಳಿಂದ ಇರುವುದರಿಂದ ವಿಷ್ಣು ಧರ್ಮವೇ ಆಗಿದೆ. ಅಸ್ಥೂಲೋ ಅಣುರೂಪೋಸೌ ಅವಿಶ್ವೋ ವಿಶ್ವ ಏವಚ ವಿರುದ್ಧ ಧರ್ಮ ರೂಪೋಸೌ ಐಶ್ವರ್ಯಾತ್ ಪುರುಷೋತ್ತಮಃ ಇತಿ ಚ ಬ್ರಹ್ಮೇ. ಸರ್ವೋತ್ತಮನಾದ ವಿಷ್ಣುವು ಪ್ರಾಕೃತ ಸ್ಥೂಲನೂ ಅಲ್ಲ, ಪ್ರಾಕೃತ ಅಣುವೂ ಅಲ್ಲ. ಅವನು ಸರ್ವ ಲೋಕಾಂತರ್ಗತನು ವಿಶ್ವ ಮತ್ತು ಸರ್ವಲೋಕ ಬಹಿರ್ಗತನು ಅವಿಶ್ವ, ಲೋಕದಿಂದ ಹೊರಗಡೆನೇ ಇದ್ದಾನೆ. ಹೀಗೆ ತನ್ನ ಐಶ್ವರ್ಯ ಸಾಮರ್ಥ್ಯದಿಂದ ಪರಸ್ಪರ ವಿರುದ್ಧ ಧರ್ಮಗಳನ್ನು ಉಳ್ಳವನಾಗಿದ್ದಾನೆ. ಪರಸ್ಪರ ವಿರುದ್ಧ ಧರ್ಮಗಳಿರೋದು ಪರಮಾತ್ಮನಲ್ಲಿ ಮಾತ್ರ, ಬೇರೆಯವರಲ್ಲ. ಬೃಹದಾರಣ್ಯಕ ಉಪನಿಷತ್ನಲ್ಲಿ ಅಕ್ಷರದ ಬಗ್ಗೆ ಇದ್ದ ಅಸ್ಥೂಲತ್ವ, ಅನನುತ್ವ ಮುಂತಾದ ಧರ್ಮಗಳು ವಿಷ್ಣುವಿಗೆ ಇವೆ ಎಂಬುದನ್ನು ಪ್ರಮಾಣ ಪುರಸ್ಸರವಾಗಿ ಭಾಷ್ಯದಲ್ಲಿ ನಿರೂಪಿತವನ್ನು ಮಾಡಲಾಗಿದೆ. ಆದ್ದರಿಂದ ಅಕ್ಷರನು ಪರಬ್ರಹ್ಮ ವಿಷ್ಣುವೇ. ಆತನಿಗೆ ಪ್ರಾಕೃತ ಕಣ್ಣು, ಪ್ರಾಕೃತ ಕಿವಿ ಮುಂತಾದ ಪ್ರಾಕೃತ ಅವಯವಗಳು ಇರುವುದಿಲ್ಲ. ಆದರೆ ಅಲೌಕಿಕ ಇಂದ್ರಿಯಗಳು, ಜ್ಞಾನಾನಂದಾದಿ ಗುಣಗಳಿವೆ. ಪರಸ್ಪರ ವಿರುದ್ಧ ಗುಣಗಳು ವಿಷ್ಣುವಿನಲ್ಲಿರುವುದು ಅವನ ಅಸಾಧಾರಣ ಸಾಮರ್ಥ್ಯದಿಂದ ಮಾತ್ರ ಅಂತ ತಿಳಿದುಕೊಳ್ಳಬೇಕು. ಚಿದಾನಂದ ಸ್ವರೂಪಿಯಾದ ಪರಮಾತ್ಮನಿದ್ದಾನೆ. ಹೀಗೆ ಅಕ್ಷರಾಧಿಕರಣ ಸಂಗ್ರಹ ವಿಷಯ ಅಕ್ಷರನೇ ವಿಷಯ. ಪೂರ್ವಪಕ್ಷ ಅಕ್ಷರ ಶಬ್ದವಾಚ್ಯನು ವಿಷ್ಣುವೋ ಅಥವಾ ಲಕ್ಷ್ಮೀದೇವಿಯೋ ಎಂದು ಸಂಶಯ. ಅಕ್ಷರ ಶಬ್ದವಾಚ್ಯಳು ಲಕ್ಷ್ಮೀದೇವಿಯೇ, ಏಕೆಂದರೆ ಅವಳಲ್ಲಿ ಅಕ್ಷರ ಶಬ್ದ ಪ್ರಸಿದ್ಧವಿದೆ. ಇದು ಪೂರ್ವಪಕ್ಷ. ಅಲ್ಲದೆ ಅಕ್ಷರನಿಗೆ ಹೇಳಲಾದ ಅದೃಶ್ಯತ್ವಾದಿ ಧರ್ಮಗಳಲ್ಲಿ ಸೂರ್ಯಚಂದ್ರಾದಿಗಳ ಆಧಾರತ್ವ ಒಂದಾಗಿದೆ. ಅದೃಶ್ಯತ್ವ ಧರ್ಮ ಇದೆ. ಆ ಅಕ್ಷರನ ಹೇಳ್ತಕ್ಕಂಥ ಧರ್ಮ ಆಕೆಗೂ ಏಕಿನೂ ಅದೃಶ್ಯಲಿದ್ದಾಳೆ ಮತ್ತು ಸೂರ್ಯಚಂದ್ರನ ಧಾರಣೆಯೂ ಮಾಡಿದ್ದಾಳೆ. ಇವೆಲ್ಲ ಧರ್ಮಗಳು ಲಕ್ಷ್ಮೀದೇವಿಗೆ ಇವೆ ಎಂದು ಅಭಿಮನ್ಯು ಸೂಕ್ತದಲ್ಲಿ ಅಹಂ ಸೋಮ ಮಾಹನಸಂ ವಿಧರ್ಮಿ ಅಂತ ಹೇಳಲಾಗಿದೆ ಎಂಬ ಮಾತು ತಿಳಿದು ಬರ್ತದೆ. ಲಕ್ಷ್ಮೀದೇವಿಯೇ ಅಕ್ಷರಳು ಅಂತ ಹೇಳಿದಾಗ ಸಿದ್ಧಾಂತ ಮುಖ್ಯ ಅಕ್ಷರನು ಪರಬ್ರಹ್ಮ ವಿಷ್ಣುವೇ. ಏಕೆಂದರೆ ಸೂರ್ಯಚಂದ್ರರನ್ನು ಆಕಾಶದವರೆಗಿನ ಸರ್ವ ವಸ್ತುಗಳನ್ನು ಅವನೇ ಧರಿಸಿರುವನು. ಅಲ್ಲದೆ ಸೂರ್ಯ ಚಂದ್ರ ಮೊದಲಾದ ಅಂತರಿಕ್ಷದ ಆಕಾಶಕಾಯಗಳು ಆಯಾಸ್ಥಾನದಲ್ಲಿ ಇರುವುದು ಕೂಡ ಪರಬ್ರಹ್ಮನ ಆಜ್ಞೆಯಿಂದಲೇ ಸಂಭವಿಸುವುದು. ಸಾಚ ಧೃತಿ ಪ್ರಶಾಸನಾದುಚ್ಯತೆ ಏತಸ್ಯ ವಾ ಅಕ್ಷರಸ್ಯ ಪ್ರಶಾಸನೆ ಗಾರ್ಗಿ ಸೂರ್ಯಚಂದ್ರಮಸೌ ವಿಧೃತೌ ತಿಷ್ಠತ. ಬೃಹದಾರಣ್ಯಕ ಉಪನಿಷತ್ತು. ಕೊನೆಯದಾಗಿ ಅಕ್ಷರನಿಗೆ ಉಲ್ಲೇಖಿಸಿದ ಪ್ರಾಕೃತ ಗುಣರಾಹಿತ್ಯ ಮತ್ತು ಅಲೌಕಿಕ ಗುಣಗಳಿರುವಿಕೆಯು ಪರಬ್ರಹ್ಮ ವಿಷ್ಣುವಿಗೆ ಮಾತ್ರ ಯುಕ್ತವಾಗುತ್ತದೆ. ಆದ್ದರಿಂದ ಧಾರಣಾದಿ ಗುಣಗಳುಳ್ಳವನು ಅಕ್ಷರ ಶಬ್ದ ವಾಚ್ಯನು ಪರಬ್ರಹ್ಮನಾದ ವಿಷ್ಣುವೇ ಆಗಿದ್ದಾನೆ. ಮುಖ್ಯವಾಗಿ ಲಕ್ಷ್ಮೀದೇವಿಯು ಆಗಿದ್ದಾರೆ, ಅದು ಅಮುಖ್ಯವಾಗಿ ಸೆಕೆಂಡರಿ ಗೌಣವಾಗಿ. ಇಲ್ಲಿಗೆ ಅಕ್ಷರಾಧಿಕರಣ ಮುಗೀತು. ಮುಂದಿನ ಅಧಿಕರಣವನ್ನು ಮತ್ತೆ ಮುಂದೆ ಪುನಃ ತೆಗೆದುಕೊಳ್ಳೋಣ. ಇದು ನಮ್ಮ ಹರಿದಾಸ ಸಾಹಿತ್ಯ ವಿದ್ಯಾಲಯದ ಬಂಧುಗಳಿಗಾಗಿ ಸಂಕ್ಷಿಪ್ತದಲ್ಲಿ ಬ್ರಹ್ಮಸೂತ್ರ ಭಾಷ್ಯವನ್ನು ಕನ್ನಡ ಭಾಷೆಯಲ್ಲಿ ಹೇಳ್ತಾ ಇದ್ದೇವೆ.